Om Shanti. ಇನಿ ಪದಿನೈದು ಜನವರಿದ Shiva paramatmana Murli. ಮಧುರ ಜೋಕುಲೆ, ನಿಕಲ್ನ ಮೋನೆಡ್ ಪಂಡ ಬಾಯಿಡ್ದು ಏಪಲ ಹೇ ಈಶ್ವರ, ಹೇ ಬಾಬಾ ಶಬ್ದ ಬರಿಯರೆ ಬಲ್ಲಿ ಪನ್ಪೆರ್. ದಾಯೆ ಪಂಡ ಪರಮಾತ್ಮೆ ದಾಯ ಸ್ಮೃತಿ ಕೊರ್ಪಿನಿ ಪಂಡ ನಮ್ಮ ಭಕ್ತಿ ಮಾರ್ಗೊಡು ಬಾಯಿಡ್ ಪಾತೆರ್ ಪಾತೆರ್ ಶಬ್ದೊಲೆನ್ ಪಂಡ ಪಂಡ ಶಬ್ದನು ಯೂಸ್ ಮಲ್ತೊಂದಿತ್ತ, ಮಸ್ತ್ ಶಬ್ದೊಲೆನ್ ಯೂಸ್ ಮಲ್ತೊಂದಿತ್ತ. ಪಂಡ ಶರೀರದ ಕರ್ಮೇಂದ್ರಿಯ ಪಂಚೇಂದ್ರಿಯಲೇನು ನಮ್ಮ ಯೂಸ್ ಮಲ್ತೊಂದಿತ್ತ. ಆಂಡ ಭಗವಂತ ಪನ್ಪೆರ್ ಅರೆಗ್ ಕೇನರೆ ಬಾಯಿಡ್ ನಮ್ಮ ಪಂಡಡ ಅರೆಗ್ ಕೇನರೆ ಕೆಬಿ ಇಜ್ಜತೆ, ತೂಯರೆ ಕಣ್ಣು ಇಜ್ಜತೆ. ಸೊ ಐಕೋಸ್ಕರ ಭಗವಂತ ಪನ್ಪೆರ್ ಎಂಚಿನ ಇತ್ತಂದಲ ಮನಸ್ಸು ಬುದ್ಧಿಡಿ ಎನನ ಹೃದಯಪೂರ್ವಕವಾದ ನೆನಪು ಮನ್ಪುಲೆ. ಮನಸ್ಸುಡೆ ಆ ಬುದ್ಧಿನ ಅರೆಗ್ ಅರೆಡದೀದ್ ಮನಸ್ಸುಡೆ ನೆನಪು ಮಂತಂಡ ಆರ್ಲ ಆ ಬುದ್ಧಿಗೆ ಉತ್ತರ ಕೊರೊಂದು ಉಪ್ಪುವೆರ್. ನಮಕ್ ಅರ್ಥ ಆಪುಂಡು, ಅವು ಗೊತ್ತಾಪುಂಡು. ಹ್ಞೂ ಐಕ್ ಪನ್ಪೆರ್ ಭಕ್ತಿ ಮಾರ್ಗದ ಪ್ರಾಕ್ಟೀಸ್ ಪಂಡ ದೇಹ ಅಭಿಮಾನ ಪಂಡನೆ ದೇಹ ಅಭಿಮಾನೋಡು ಭಕ್ತಿ ಚಾಲು ಆತಂಡು, ಭಕ್ತಿಡ್ ಬ ದೇಹ ಅಭಿಮಾನೋಡ್ದ ಹತ್ರ ಭಕ್ತಿ ಚಾಲು ಆತಂಡು. ಅರೆ ನಾಡ್ದು ಭಕ್ತಿ ಮಲ್ಪೆರೆ ಶುರು ಮಲ್ತಾರ್ನ. ಹ್ಞೂ ಐಕ್ ಬೊಕ್ಕ ಪನ್ಪೆರ್ ಮಸ್ತ್ ಜನಕ್ಕೆ ಏನುವೆರ್ ನಿಕುಲು ಬೊಲ್ದಂಗಿ ದಯ ಪಾಡುನು, ವೈಟ್ ದಯ ಪಾಡುನು ಅಂಚ ಇಂಚ. ಇವನ್ ಗೃಹಸ್ಥಿಲೆಡ್ ಇತ್ತಿನಕುಲು ವೈಟ್ ಡ್ರೆಸ್ ಪಾಡ್ನ ಕೆಲವರು ಇಲ್ಲಡೆ ಇಷ್ಟ ಆಪುಜಿ, ಕೆಲವರಿಗೆ ಅರ್ಥ ಆಪುಂಡು, ಕೆಲವರಿಗೆ ಅರ್ಥ ಆವಂದಿನಕ್ಲೆಗ್ ಇಷ್ಟ ಆಪುಜಿ, ಅಂಚ ಪೂರ ಉಪ್ಪುಂಡು. ಐಕ್ ಭಗವಂತನೇ ಐಕ್ ಉತ್ತರ ಕೊರ್ಪೆರ್. ಯೂಶ್ವಲಿ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯ, ಸೊ ಒಂಜಿ ಸ್ಕೂಲ್ ಕಾಲೇಜಿಲೆಡ್ಲ ಯೂನಿಫಾರ್ಮ್ ನಮಕ್ ಇತ್ತಂಡು. ಅಂಚೆನೆ ಮಾತೆರ್ಲ ಒಂಜೇ ಟೈಪ್ದ ಒಂಜಿ ಯೂನಿಫಾರ್ಮ್ ದಾಯೆ ಪಂಡ ಅವುಲ ಒಂಜಿ ಯೂನಿವರ್ಸಿಟಿ, ಉಂದುಲ ಒಂಜಿ ಯೂನಿವರ್ಸಿಟಿ, ಐಕ್ ಒಂಜಿ ಯೂನಿಫಾರ್ಮ್ ಪನ್ಪುಲೆಕ. ಸೊ ಅಂಚ ದಾಯೆ ಪಂಡ ವೈಟ್ಡ್ ಮಾತ ಕಲರ್ಸ್ಲ ವೈಟ್ಡ್ ಉಪ್ಪುಂಡು, ಪಾಸಿಟಿವ್ ಪೂರಾ ಕಲರ್ಸ್ಲ ಆನಗನೆ ವೈಟ್ ಆಪಿನಿ. ಸೊ ಆಂಡಲ ಭಗವಂತ ಪನ್ಪೆರ್ ನಿಕುಲು ದಾಯೆ ವೈಟ್ ಡ್ರೆಸ್ ಪಸಂದ್ ಆಪುಂಡು ಪನ್ನಗ ವೈತ ಪ್ರತೀಕ ಅವು ಪಂಡದು ನಿಕುಲು ಇತ್ತೆ ರಾವಣ ಜಗತ್ತುಡು ಈತದಲ ಸೈತಿಲೇಕ ಉಲ್ಲ, ಈ ಶರೀರೊಡೆ ಉಂಡು, ಶರೀರ ಚೇಂಜ್ ಆತಿಜಿ, ಶರೀರೊಡೆ ಉಂಡು. ಆಂಡ ಆತ್ಮಗು ಜ್ಞಾನ ತಿಕ್ಕೊಂದುಂಡು, ಆತ್ಮ ರಾವಣ ರಾಜ್ಯೊಡ್ದು ರಾಮ ರಾಜ್ಯಗು ತಯಾರಾವೊಂದುಂಡು. ಹ್ಞೂ ನೆಟ್ಟು ಉಂಡು ಇತ್ತದಲ ಇಜ್ಜಂದಿಲೇಕ ಪನ್ಪುಲೇಕ. ದಾಯೆ ಪಂಡ ನೆತ್ತ ಓಲ ದೇಹ ಅಭಿಮಾನ ಆವಡ್, ರಾವಣ ಆವಡ್, ಐನು ವಿಕಾರ ಆವಡ್, ಮಾಯ ಆವಡ್, ಪುರಾಣ ಪಂಡ ಪರಾಯ ಬೊಕ್ಕೊರಿಯನ ಸೊ ಆ ಸ್ವಭಾವ, ಸಂಸ್ಕಾರ, ದೃಷ್ಟಿ, ವೃತ್ತಿ, ಕೃತಿ, ಚಲನ, ಆ ಒಂಜಿ ನಡವಳಿಕೆ ಅವು ಒಂದು ಓಲೊಪ್ಪು ಐಡ್ ಪೂರ ಪಿರವುದೈತ್ ಸೈತಿನ ಲೇಖ ಅಂದ್. ಸೈತಿನ ಲೇಖ ಇಟ್ಟು ಮುಗಿದಣ ಮುಕ್ತಾಯ ಒಂದು ಒಂಜಿ ನಯ ಒಂಜಿ ಪೊಸ ಜೀವನ ಪನ್ಪುಲೇಖ ಪರಮಾತ್ಮದ ತಿಕ್ಕದಿನ ಪೊಸ ಜೀವನ ಆರ್ನ ಒಂಜಿ ದೇನ್ ಆರು ಕೊರ್ತಿನಿ ಜೀವನನು ಪನ್ಪುಲೇಖ. ಶರೀರ ಉಂಡು, ಅವೇ ಶರೀರ ಉಂಡು, ಅವೇ ರಾವಣ ರಾಜ್ಯ ಉಂಡು. ಆಂಡ ನಮ್ಮ ಮನಸ್ಸು ಬುದ್ಧಿನ ನಮ ಏತ್ ನಮ ಅವೆನು ಪರಿವರ್ತನೆ ಮಲ್ತೊಂದು ಐನ್ ಸಮಜಾವೊಂದು ಸಮಜೊಂದು ಪರಮಾತ್ಮೆ ಕೊರ್ಪಿನ ಜ್ಞಾನನು ಸಮಜೊಂದು ಅವೆನು ಮನಸ್ಸು ಬುದ್ಧಿಡ್ ಸಮಜಾವೊಂದು ನಮಕ್ ನಮ ನಮ ಏತು ಪರಿವರ್ತನೆದ ಸಾದಿಡ್ ಉಪ್ಪುವಣ ಅಕ್ಕಲೆಗ್ ಪರಮಾತ್ಮೆ ಪನ್ಪೇರು. ಅಂಚಾದುಪ್ಪುನಗ ಅವು ಬೊಲ್ದು ಡ್ರೆಸ್ ಇಷ್ಟ ಆಪುಂಡು, ವೈಟ್ ಡ್ರೆಸ್ ದಾಯೆ ಪಂಡ ಅವು ಏಪಲ ಓ ಸಿದ್ಧ ಮಲ್ಪುಂಡು. ಅವು ವೈಟ್ ಡ್ರೆಸ್ ಪಂಡ ಎಲ್ಲ ಶರೀರ ಬುಡ್ಂಡ ವೈಟ್ ಡ್ರೆಸ್ ಪಾಡುವೆರ್, ಅತ್ತಡ ಅಕ್ಲೆಗ್ ಪಾಡುವೆರ್. ಅಂಚ ಪೂರ ಮನ್ಪುವೆರ್. ಇವ್ರ ನಾರ್ತ್ ಲೆಡ್ ಶರೀರ ಬುಡ್ನಕ್ಲೆನಡೆ ಪೋಪಿನೇ ಫುಲ್ ಡ್ರೆಸ್ ಪೋಪಿನಕುಲ್ಲ ವೈಟ್ ಆ್ಯಂಡ್ ವೈಟ್ ಪಾಡೊಂದು ಪೋಪೆರ್. ಒಂಜಿ ಶಾಂತಿದ ಸಂಕೇತ ಪನ್ಪುಲೆಕಲ ಉಂಡು. ಐಗೋಸ್ಕರ ಏರಾಂಡಲ ಶರೀರ ಬುಡ್ನಲ ಅಕಲೆಡ ಅಕಲೆಗ್ ಬೊಲ್ದು ಕುಂಟು ಪಾಡುವೆರ್ ಪನ್ಪೆರ್. ಅಂಚ ನಿಕುಲ್ಲ ಜೋಕುಲಿತ್ತೆ ಮರ್ಜೀವ ಪಿರವುದ ದುಂಬುದ ಜಗತ್ತಿಗೆ ರಾವಣ ಜಗತ್ತಿಗೆ ಇತ್ತಿನ ಸೈತಿಲೇಖ ಪಂಡ ಐತ ಓಲ ಆಕರ್ಷಣೆ ಪ್ರಭಾವ ಐತ ಓವೇ ನಮನದ ಕರ್ಮೊಲೆನ ನಮ ದುಂಬು ಬೊರ್ಚಾಂದಿನ ಮಲ್ತೊಂದಿತ್ತಿನ ವಿಕಾರ ವಿಕರ್ಮೊಲೆನ ಇತ್ತೆ ಮಲ್ಪುಜ. ಐಕೋಸ್ಕರ ಪರಮಾತ್ಮೆ ಅವೆನ್ ಪನ್ಪಿನಿ ಭಗವಂತನ ಶಿಕ್ಷಣ ದೆತೊಂದು ಅವಿಕ್ ನಮ್ಮ ಪೋಪುಜ ಐಕ್ ಭಗವಂತೆ ಪನ್ಪೇರು. ಆತ್ಮೀಯ ತಂದೆ ಆತ್ಮೀಯ ಜೋಕುಲೆಗ್ ಕುಲದು ಪನ್ಪೇರು. ಅಂಚದುಪ್ಪುನಗ ಖಾಲಿ ಆ ಅಕ್ಷರ ಪಂಡ ಆತ್ಮೀಯ ಅಂದ್ ಪನ್ ಅಕ್ಷರ ಅತ್ತಡಲ ಅಮ್ಮೆರೇಂದ್ ಪನ್ನಂಡಲ ಯಾವೊಂದು ಪನ್ಪೇರು ಭಗವಂತೆ. ದಾಯೆ ಪನ್ನಗ ಒಂಜಿ ಅಮ್ಮೆರ್ನ ಜೋಕುಲೇರ್ ಸರ್ವ ಆತ್ಮರ ತಂದೆ ಒಪ್ಪನೆ ಪರಮಾತ್ಮ. ಆತ್ಮಲೊಂದು ಪಂಡಿ ಕೂಡಲೇ ಸೋದರತ್ವ, ಐಕ್ ಭಾಯಿ ಭಾಯಿ ಇಂದು ಸೋದರತ್ವ. ಆತ್ಮಲೊಂದು ಪನ್ನಗ ಸೋದರತ್ವ. ಶರೀರಕ್ಕೂ ಬತ್ತಿನ ಬಾಹಿ ಬೆಹನಂದ ಅಣ್ಣ ತಂ ಅಣ್ಣ ಅಕ್ಕ ಪನ್ಪುನಂಚ. ಶರೀರ ಪಂಡ ಬ್ರಹ್ಮ ಬಾಬನ ಶರೀರಡು ಪರಮಾತ್ಮೆ ಬತ್ತಿನ ಬ್ರಹ್ಮ ಬಾಬಾಗ ಶರೀರ ಉಂಡು, ಆ ಶರೀರದ ಆಧಾರಡು ಪರಮಾತ್ಮೆ ಬತ್ತಿನ ನಮಕ್ ಜೋಕುಲೆಗ್ಲ ಶರೀರಲು ಉಂಡು. ಅಪಗ ಅಕಲ್ನಕಲ್ನ ಪಾತ್ರನು ಮಲ್ತೊಂದುಲ್ಲೆರ್. ಕೆಲವೆರ್ ಕೆಲವೆರ್ ಅಕ್ಕ ಅಕ್ಕನಕಲ್ನ ಪಾತ್ರ, ಕೆಲವೆರ್ ಅಣ್ಣನಕಲ್ನ ಪಾತ್ರ, ಸ್ತ್ರೀ ಬೊಕ್ಕ ಪುರುಷ ಪಾತ್ರ. ಆಂಡ ಐಟ್ ಬ್ರಹ್ಮನ ಜೋಕುಲು ಬ್ರಹ್ಮಮುಖ ವಂಶಾವಳಿ ಅಂಚದುಪ್ಪುನಗ ಐಟ್ ಅಣ್ಣ ಅಕ್ಕ ಪನ್ಪಿನ ಕೊಡ್ತೇರು. ಒಂದು ಮಾತ ದಾಯಕ ಪಣ್ಣಗ ಭಗವಂತೆ ಆ ಸಂಬಂಧ ಪವಿತ್ರತೆ ಉಪ್ಪಾಡು, ಒರಿಯ ಗೊರಿಯನ ಸಂಬಂಧ ಪವಿತ್ರ ಉಪ್ಪಡು, ಕೆಟ್ಟ ದೃಷ್ಟಿ ಬೊರ್ಚಿ, ಕೆಟ್ಟ ಸಂಕಲ್ಪ ಬೊರ್ಚಿ, ಹಾಳು ಸಂಕಲ್ಪ, ಹಾಳು ಕರ್ಮ, ಹಾಳು ನಮನೆದ ದೃಷ್ಟಿ ಬೊರ್ಚಿ. ಕುಡ ವಿಕಾರ ವಿಕರ್ಮಗ್ ಬೂರ್ಂಡ ಅಲ್ಪ ಬೊಕ್ಕ ದಾದ ಪ್ರಯೋಜನ? ಐಕ್ಲ ನೇಕ್ಲ ದಾದ ಡಿಫ್ರೆನ್ಸ್ ಉಂಟು? ರಾವಣ ರಾಜ್ಯಗಳ ರಾಮಣ ರಾಮ ರಾಜ್ಯಗಳ ದಾದ ಡಿಫ್ ವ್ಯತ್ಯಾಸ ಉಂಟು? ಐಕ್ ಭಗವಂತೆ ಪನ್ಪೇರು. ಮಾತೆರೆಗ್ಲಂದೇನು ತೆರಿಪಾವುಜೆರ್. ಏರು ಜೋಕುಲು ಈ ಜ್ಞಾನನು ದೆತೊಂದು ಮೂಜಿನೆ ಕಣ್ಣು ಓಪನ್ ಆಪುಂಡ ಆ ಜೋಕುಲೆಗ್ ಮಾತ್ರ ಅರ್ಥ ಆಪಿನಿ ಇಂದು ಪನ್ಪೇರು. ಭಗವಾನ್ ವಾಚ್ ಅಂದ್ ಪನ್ಪೇರು. ಭಗವಾನ್ ಪಂಡದ ಒಂಜಿ ಪರಮಾತ್ಮನ ಜೋಕುಲು ನನಗ ಮಾತೆರ್ಲ ಏರಾದುಪ್ಪುವೆರ್. ಸೋದರತ್ವ ಬರ್ಪುಂಡು, ಬ್ರದರ್ಸ್ ಅಂದ್ ಪನ್ಪುಂಡು, ಬ್ರದರ್ಲಿ ಹುಡ್ ಅಂದ್ ಪನ್ಪ. ಭಗವಂತೆ ಬತ್ತದ ರಾಜಯೋಗನು ಕಲ್ಪಾವೆರ್. ನಿಕಲ್ನ ಬುದ್ಧಿ ಇತ್ತೋರ್ತು ದಾದ ಆದಿತ್ತಂಡೆ ಲಾಕ್ ಬೂರ್ದಿತ್ತಂಡು, ಬೀಗ ಆದಿತ್ತಂಡು. ಏತೇತ ಸಂದೇಶ ತಿಕ್ಕೊಂದು ಪೋಂದುಪ್ಪುಂಡು ಆ ಅವು ಅವು ಆ ಸ್ಕೂಲುಡು ಪೋಂದುಪ್ಪುಂಡು, ಅವೇನು ಓದೊಂದುಪ್ಪುವೆರ್, ಪ್ರದರ್ಶನ ಪಾಡುವೆರ್. ಆ ಪ್ರದರ್ಶನ ಪಾಡುವ ಐಟ್ ಕೆಲವು ಜೋಕುಲೆಗ್ ಅರ್ಥ ಆಪುಂಡು. ಅಡೆ ಬತ್ತದ ಪರಮಾತ್ಮನ ಜ್ಞಾನ ತೆರಿಯೊನುವೆರ್. ಕೆಲವರು ಸೆಂಟರ್ಸ್ಗೆ ಬತ್ತದ ಜ್ಞಾನ ದೆತೊನುವೆರ್. ಐಡ್ದ್ ಬೊಕ್ಕ ಮೂಲು ಪ್ರದರ್ಶನಲೆಡ್ ಮಾತ ಪಾಡ್ನಗ ಆ ಒಂಜಿ ಎಕ್ಸಿಬಿಷನ್ಲೆನ್ ಪಾಡುವ ಅಲ್ಪ ಅಲ್ಪ. ಕೆಲವೆರ್ ಸೆಂಟರ್ಸ್ಗೆ ಬತ್ತದು, ಕೆಲವರು ಎಕ್ಸಿಬಿಷನ್ಲೇ ಬತ್ತದು, ಕೆಲವು ಕೆಲವು ಕಡೆಟ್ ಕೇಂಡದು ಓ ನೆತ್ತ ಬಗ್ಗೆ ನನಲ ತೆರಿಯೋನುಗ ಪಂಡುದು ಸೆಂಟರ್ಗೆ ಬತ್ತದು ಕುಡಲ ತೆರಿಯೊಂದು ಆ ಜಾಸ್ತಿ ಜಾಸ್ತಿ ತೆರಿಯೊನುವೆರ್. ಜ್ಞಾನದ ಸಾಗರ ಪರಮಾತ್ಮೆ ಪತಿತ ಪಾವನ ಗೀತ ಜ್ಞಾನದಾತ ಶಿವವಾ ಶಿವಭಗವಾನ್ ವಾಚ. ಆರೆ ಆರೇನು ಫಸ್ಟಿಗೆ ನಮ ಏರ್ ಪಂಡದು ತೆರಿಯೊನೊಡು. ಏರ್ ಮೊಕ್ಲೆಗ್ ಕಲ್ಪವನು, ಏರ್ ಆರು ಪಂಡದ ಆರ್ನ ಪರಿಚಯ ದುಂಬು ದೆತೊನೊಡು. ಆರೆ ಸುಪ್ರೀಂ ಸೋಲ್ ಅಂದ್ ಪನ್ಪ, ಪರಮಾತ್ಮ ಜ್ಞಾನದ ಸಾಗರ ನಿರಾಕಾರ, ನಿರಾಕಾರ ಪರಮ ಜ್ಯೋತಿ ಆರು, ಆರೇ ಸತ್ಯ. ಐಕೆ ಪನ್ಪಿನಿ ಟ್ರುತ್, ಗಾಡ್ is truth ಅಂದ್. ಆರ್ ಸತ್ಯ ಜ್ಞಾನ ಸತ್ಯವಾದ ಸತ್ಯನೇ ಕೊರಿಯರೆ ಬೈದಿನಿ. ಅರೆಗ್ ಬೇತೆ ಶಬ್ದನೇ ಗೊತ್ತುಜಿ. ಏರ್ಲ ಐಕ್ ಇಂತ ಪ್ರಶ್ನೆ ದೆಪ್ಪೆರೆ ಸಾಧ್ಯ ಇಜ್ಜಿ. ದೇನ ಅಕ್ಲೆಗ್ ಒರಿ ದಿನ ಜೋಕ್ಲೆಗ್ ಅರ್ಥ ಮಂತ್ ಕೊರ್ಲೆ ಎಂದು ಪನ್ಪೆರ್.
ಬ್ರಹ್ಮನ ದ್ವಾರ ಬ್ರಹ್ಮರ್ದ್ ರಾಜಯೋಗನು ಕಲ್ಪಾಯರೆ ಬೈದೇರು. ರಾಜಾಯಿ ಪದನು ನಮಕ್ ಆ ಪದವಿನ ಪಡೆಯರೆಗೋಸ್ಕರ, ಕೊರಿಯರೆಗೋಸ್ಕರ. ಏರೆಗ್ ನಿಶ್ಚಯ ಆದುಪ್ಪುಂಡು ಅಕಲೆಗ್ ಅಕಲೆಗ್ ಗೊತ್ತಾಪುಂಡು ಪರಮಾತ್ಮೆ ಪ್ರತಿ ಒಂಜಿ ಬಾಲ್ಯದಲ ಅಮ್ಮೇರು ಪಂಡದು, ಸರ್ವ ಆತ್ಮಗಳ ತಂದೆ ಪನ್ಪುಲೆಕ ಪಾರಲೌಕಿಕ ಅಮ್ಮೇರು. ಮಸ್ತ್ ಶ್ರೇಷ್ಠಾದಿ ಶ್ರೇಷ್ಠ ಆರ್ ಹೈಯೆಸ್ಟ್ ಅಥಾರಿಟಿ. ಅಪಗ ಏರ್ಲ ಪ್ರಶ್ನೆ ಮಲ್ಪೆರೆ ಸಾಧ್ಯ ಇಜ್ಜಿ. ದಾಯೆ ಸತ್ಯ ಜ್ಞಾನ ಆ ಸತ್ಯ ಸತ್ಯತೆ ಆತ್ಮಗು ಅರ್ಥ ಆಪುಂಡು. ಪತಿತ ಪಾವನ. ಅಪಗ ಆರ್ ಆರ್ನ ಟೈಮುಡೇ ಬರ್ಪೇರು, ಯಥಾರ್ಥ ಟೈಮುಡು ಎಕ್ಯುರೇಟೆಡ್ ಬರ್ಪೇರು. ಕಲಿಯುಗ ಎಂಡಾದ್ ಸತ್ಯಯುಗ ಶುರುವಾತಾಯರನಗ ಈ ಜ್ಞಾನನು ಪತೊಂದು ಜ್ಞಾನ ಸಾಗರ ಪತಿತರೇನು ಪಾವನ ಮನ್ಪೆರೆ, ಇಡೀ ಜಗತ್ತನ್ನು ಪಾವನ ಮಲ್ಪೆರೆ ಬರ್ಪೇರು. ಕೂಡ ಅಂಚನೆ ಸ್ವರ್ಣಿಮ ಯುಗ, ಸತ್ಯಯುಗ, ಗೋಲ್ಡನ್ ಇರಾ ಅಂತ ಪನ್ಪುಂಡು, ಪ್ಯಾರಡೈಸ್ ಅಂದ್ ಪನ್ಪುಂಡು. ಅಂಚಿನೇನ ಸ್ಥಾಪನೆ ಮಂತು ಕೊರ್ಪೆರು ಈ ಶಿಕ್ಷಣನು ಕೊರ್ದು. ಉಂದುವೇ ಮಹಾಭಾರತ ಲಡಾಯಿ. ಲಡಾಯಿ ಪಂಡ ಅಸ್ತ್ರಶಸ್ತ್ರ ಪತ್ತೊಂದು ಲಡಾಯಿ ಅತ್ತ, ನಮ್ಮ ವಿಕಾರ ವಿಕರ್ಮೊಲೆನ್ ವಿನಾಶ ಮನ್ಪುನಂಚಿನೇ ನಮಡ ನಮಕ್ ಲಡಾಯಿ. ರಾವಣ ರಾಜ್ಯೊರ್ದು ರಾಮ ರಾಜ್ಯಗು ಪೋಯೆರೆ. ಐಡ್ದ್ ಬೊಕ್ಕ ನಿರ್ವಿಕಾರಿ ಪ್ರಪಂಚ ಆಪುಂಡು. ಇತ್ತೆ ವಿಕಾರೊಡು ಜಿಂಜಿದ್ ಪೋತುಂಡು. ಇಡೀ ಭಾರತನೇ ನಿರ್ವಿಕಾರಿ ಆದುಪ್ಪುಂಡು. ಐಟೆ ದೇವಿ ದೇವತೆಲ್ನ ಜನ್ಮ ಆಪುಂಡು. ಅಕುಲ್ಲ ನಿರ್ವಿಕಾರಿ. ದೇವಿ ದೇವತೆಲ್ನ ಏತ್ ನಮ್ಮ ಮಹಿಮೆ ಮನ್ಪ. ಜೋಕ್ಲೆಗ್ ಗಾಡ್ರೇಜಿದ ಲಾಕ್ ಬೂರ್ದುಂಡು ಪನ್ಪೇರು. ಏರೆಗ್ ಅರ್ಥ ಆಪುಜಿ ಜ್ಞಾನ, ಗಾಡ್ರೇಜಿದ ಲಾಕ್ ಬೂರ್ದುಂಡು ಪನ್ಪೇರು. ಆತು ಸ್ಟ್ರಾಂಗ್. ರಾವಣನ ಜಗತ್ತುಡು ದೇಹಾಭಿಮಾನೊಡು ತುಳುಕೊಂದುಲ್ಲೇರು, ಅರ್ಥ ಆಪುಜಿ ಆತು ಪಕ್ಕ ಅಂದ್. ಅವು ಏರ್ಡೊಪ್ಪುನೈತ ಕೀ ಪರಮಾತ್ಮನ ಮಾತ್ರ, ಆರ್ ಮಾತ್ರ ದೆಪ್ಪೆರೆ ಸಾಧ್ಯ. ಏರು ಏತ್ ಪಂಡದಲ ಪ್ರಯೋಜನ ಇಜ್ಜಿ. ಆರ್ ಏಪ ಬೀಗ ಕೀನು ದೆಪ್ಪುವೆರು ಅಪಗ ಮಾತ್ರ ಆ ಜ್ಞಾನ ಉಲಾಯ್ಪೋದು ಬುದ್ಧಿಡು ಕುಲ್ಲುದು ಅರ್ಥ ಆಪುಂಡು. ಅಂದ್ ಅಂದ್ ಅಂದು ಸತ್ಯ ಜ್ಞಾನ ಅಂದ್. ಐಕೆ ಅರೆನ ಜ್ಞಾನದಾತ ದಿವ್ಯ ಚಕ್ಷು ವಿಧಾತ ಅಂದ್ ಪನ್ಪಿನಿ. ಮೂಜಿನೆ ಕಣ್ಣು, ಜ್ಞಾನದ ಮೂಜಿನೆ ಕಣ್ಣನ್ನು ಕೊರ್ಪೇರು. ಅವು ಏರಿಗ್ಲ ಗೊತ್ತುಜ್ಜಿ ನಮಕ್ ಕಲ್ಪೌನಾರಿ ಏರ್ ಪಂಡದು. ತೋಜುನ್ ಬ್ರಹ್ಮ ಬಾಬಾ, ಕಲ್ಪೌನು ಪರಮಾತ್ಮೆ, ಆರ ನಿರಾಕಾರಿ. ಹ್ಮ್ ಐಕೋಸ್ಕರ ಈತ ಸಮಯ ತಾಗುಣು ಭಗವಂತಗ ಪರಿವರ್ತನೆ ಮಲ್ಪೆರೆಗೋಸ್ಕರ.
ಐಕೋಸ್ಕರ ಫಸ್ಟ್ ಫಸ್ಟಿಗೆ ಪರಮಾತ್ಮೆ ಏರು ಪನ್ಪಿನೇನು ಸಮಜಾವಡು. ಪ್ಲಸ್ ಆರ್ ನಿರಾಕಾರಿ ಆಯ್ನೇರ್ದಾತ್ರ ಬ್ರಹ್ಮಬಾಬನ ಶರೀರೊಡು ಬತ್ತದಿನೇನು ಕೊರ್ಪೇರು. ಜ್ಞಾನಲ ಸತ್ಯ, ಆತ್ಮಲ ಸತ್ಯ, ಪರಮಾತ್ಮೆಲ ಸತ್ಯ. ಇನ್ನು ಧಾರಣೆಗೆ ರೆಡ್ ಬಿಂದು ಸೋದರತ್ವದ ದೃಷ್ಟಿಡ್ ದೃಷ್ಟಿನ ಅಭ್ಯಾಸ ಮನ್ಪುಲೆ. ಬೊಕ್ಕ ಲೌಕಿಕದ ಬಂಧನ, ಆ ಅಟ್ಯಾಚ್ಮೆಂಟ್ ಅವೇನು ಬುಡ್ದು ಬುಡ್ಲೆ. ಒಂಜಿ ಯುಕ್ತಿಡ್ ಜೀವನನು ಕೊನೊಲೆ. ವಿಕಾರಿ ದೃಷ್ಟಿ ಉಪ್ಪೆರೆ ಬಲ್ಲಿ, ಕೆಟ್ಟ ದೃಷ್ಟಿ. ಈ ಮಹಾಪರಿವರ್ತನೆದ ಸಮಯ ಎಂದು ಅಂತಿಮ ಸಮಯ ಎಂದು ನೆಟ್ಟು ಸಂಪೂರ್ಣ ಪಾವನ ಆವಡು. ಪರಮಾತ್ಮರ್ದು ಪೂರ ಆಸ್ತಿನ ನಮದೆ ತೊನೋಡು. ಐಕೋಸ್ಕರ ಎಡ್ಡೆ ರೀತಿಡ್ ನಮ ಕಲ್ತದ ಐತ ವಿಚಾರ ಸಾಗರ ಮಂಥನ ಮಂತದ ಅರ್ಥ ಮಂತದ ಪತಿತ ಪಾವನ ಅಮ್ಮೆರೆ ಅಮ್ಮೆರಡ ಯೋಗ ಯೋಗನು ದೀದ್ ಪಾವನ ಆವಡು. ಅರೆಡ್ದು ಮಾತ್ರ ಸಾಧ್ಯ, ಇಜಿನ ಪಾವನ ಆಯರ ಸಾಧ್ಯ ಇಜ್ಜಿ. ಅರಣಾತ ನೆನಪು ಮನ್ಪೊಡು. ಇನ್ನಿತ ವರದಾನ ಆದುಂಡು ನಿಖಿಲ್ನ ಸಂಪೂರ್ಣತದ ಆಧಾರೊಡ್ದು ಸಮಯನು ಸಮೀಪ ಕೈತಲ್ ಕನಪಿನಕುಲೆ ಮಾಸ್ಟರ್ ರಚಯಿತ ಆತ್ಮಲು. ಸಮಯ ನಿಕ್ಕುಲು ಸಮಯ ಪೋ ಪೋನ ಪಂಡ ನಿಕ್ಕುಲು ಸಮಯದ ರಚಯಿತೇರು ಪನ್ಪೇರು. ಸಮಯ ನಿಕಲ್ನ ರಚನೆ ಪೋಡುಂದಿಜ್ಜಿ. ಅವೇನು ಸಮಯನು ಕಾ ಸಮಯ ಬರಡು ಸಮಯ ಬರಡು ಪನ್ಪೇರು ಕೆಲವರು. ಸಮಯ ನಮ್ಮ ರಚನೆ, ಮಾಸ್ಟರ್ ರಚಯಿತನಕುಲು ನಿಕುಲು. ರಚನೆದ ಆಧಾರಡು ಉಪ್ಪುಜಿ ಪನ್ಪೇರು. ರಚಯಿತ ರಚನೆದ ಆಧಾರಡು ಉಪ್ಪುಜಿ, ರಚಯಿತ ರಚನೆದ ಅಧೀನ. ರಚನೆ ನಮ್ಮ ಅಧೀನ ಅದು ಉಪ್ಪುಣು. ಸಮಯ ಐತಾತ್ ಪಂಡ ಸಂಪೂರ್ಣ ಆ ಮಲ್ಪುಂಡು. ಸಮಯ ನಮನು ಸಂಪೂರ್ಣ ಮಲ್ಪುಂಡು. ಸಮಯ ಬನ್ನಗ ಇಜ್ಜಿ, ಸಮಯ ಮುಗಿಯುನೆರ್ದು ದುಮ್ಮು ನಮ ಸಂಪೂರ್ಣ ಆವೊಡು. ಬೊಕ್ಕ ಸಮಯನು ಮಹಾಪರಿವರ್ತನೆ ಕೈತಲ್ಕನ ನಮ್ಮ ಪರಿವರ್ತನೆ ಮಹಾಪರಿವರ್ತನೆ ಆನಾಗ ನಮ ಸಂಪೂರ್ಣ ಆನಾಗ ಸಮಯ ಕೈ ಆ ಪಕ್ಕ ಪಕ್ಕ ಬರ್ಪುಂಡು. ಆತ ಫಾಸ್ಟ್ ಪರಿವರ್ತನೆ ಆದ್ ಪೋಪುಂಡು. ಎಂಚ ವಿಘ್ನ ಆಪುಂಡು ಅಂಚ ಸಮಯ ಪ್ರಮಾಣ ಆದ್ ಪೋ ಜ ಜ ನಡತೊಂದು ಪೋಪುಂಡು. ಆಂಡ ಸಮಯಡ್ದು ದುಂಬೆ ಪರಿವರ್ತನೆ ಶಕ್ತಿರ್ದು ಪರಿವರ್ತನೆ ಮಲ್ಪೊಡು. ಅಪಗನ್ ಪ್ರಾಪ್ತಿ ಆಪುಂಡು, ಆ ಒಂದು ಪೋಪುಂಡು. ಸಮಯದ ಆಧಾರಡ್ದು ಪರಿವರ್ತನೆ ಆಂಡ ಪ್ರಾಪ್ತಿ ಆಪುಜಿ ನಿಕ್ಲೆಗ್ ಪನ್ಪೆರ್ ಸಮಯನು ಕಾತಂಡ. ಶ್ಲೋಕನಾದುಂಡು ಕರ್ಮ ಬೊಕ್ಕ ಯೋಗದ ಬ್ಯಾಲೆನ್ಸ್ ದೀಲೆ, ಅವೇ ಸತ್ಯ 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 ಕರ್ಮಯೋಗಿ ಪನ್ಪೆರ್. ಕರ್ಮನ್ ಬೊಕ್ಕ ಯೋಗನು ಸಾತಡ್ ದೀವೊಡು ಪನ್ಪೆರ್. ಒಟ್ಟೊಟ್ಟಿಗೆ ಬ್ಯಾಲೆನ್ಸ್ ಆದ್ ಉಪ್ಪೊಡು ಉಂದು. ಓಂ ಶಾಂತಿ.